ಪ್ರಮೋಟ್ ಮಾಡಬೇಕು. ಯಾಕಂತಂದರೆ ಈ ಸಣ್ಣ ಸಣ್ಣ ಕಿಡಿಗಳು ಎಲ್ಲ ಕಣ್ಣಲ್ಲಿ ಬೀಳೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಓಕೆ, ಅದಾದಮೇಲೆ ಏನಾದ್ರು ಕಣ್ಣಲ್ಲಿ ಬಿತ್ತು, ಅಕಸ್ಮಾತ್ ಧೂಳು ಬಿತ್ತು, ಇಲ್ಲ ಏನಾದ್ರು ಕಿಡಿ ಸಣ್ಣದು ಬಿತ್ತು ಅಂತಂದರೆ ಸೆಲ್ಫ್ ಟ್ರೀಟ್ಮೆಂಟ್ ಅನ್ನೋದನ್ನು ನಾವು ತೊಗೊಂಬಾರ್ದು. ನಾವೇ ನೀರಲ್ಲಿ ವಾಶ್ ಮಾಡ್ಕೊಂಡ್ವಿ, ಇಲ್ಲ ಬೇರೆ ಔಷಧಿ ಏನಾರು ಹಾಕೊಂಡ್ವಿ, ಆ ಟೈಪ್ ಎಲ್ಲ ಮಾಡಬಾರ್ದು. ಮೇನ್ಲಿ ಆ ಟೈಪ್ ಏನೋ ಬಿತ್ತು ಅಂತಂದ್ರೇನು ಹಾಸ್ಪಿಟ್ಲಿಗೆ ಮೊದಲಿಗೆ ನಾವು ಕಣ್ಣಿನ ಹಾಸ್ಪಿಟ್ಲಿಗೆ ಹೋಗಿ at least first aid treatment ಅನ್ನೋದನ್ನು ತೊಗೊಂಡು ನೆಕ್ಸ್ಟ್ ಏನು ಫರ್ದರ್ ಇದು ಮಾಡಬೇಕು ಅನ್ನೋದನ್ನು ತಿಳ್ಕೊಬೇಕು. ಸೊ ಇದರಲ್ಲಿ ಫೈರ್ ಕ್ರ್ಯಾಕರ್ಸಲ್ಲಿ ನಾವು ನೋಡ್ರಂಗೆ ಮುಂಚೆ ಇದು ವೆರಿ ಕಾಮನ್. ಎವ್ರಿ ಇಯರ್ ನಾವು ಎಷ್ಟೊಂದು ಪೇಷಂಟ್ಸನ್ನು ಟ್ರೀಟ್ಮೆಂಟ್ ಮಾಡ್ತೀವಿ. ಏನೇನು ಆಗಬಹುದು ಅಂತಂದರೆ, ಆ ಕಣ್ಣಿಂದು ಕಿಡಿಯಿಂದ ನಮ್ಮ ಕರಿಗುಡ್ಡೆ ಮೇಲೇನು ಕಾರ್ನಿಯಾ ಇರುತ್ತೆ, ಕರಿಗುಡ್ಡೆ, ಅದರಲ್ಲಿ ಡ್ಯಾಮೇಜ್ ಆಗ್ಬೋದು, ಅದು ಟೇರ್ ಆಗ್ಬೋದು, ಕಾರ್ನಿಯಲ್ ಟೇರ್ ಆಗ್ಬೋದು. ಎಷ್ಟೊಂದು ಸತಿ ಅದು ಪ್ರೊಜೆಕ್ಟೈಲ್ ಫಾರಿನ್ ಬಾಡೀಸ್, ಸಣ್ಣ ಸಣ್ಣ foreign bodies almost like bullet type ಅಷ್ಟು ಸ್ಪೀಡಲ್ಲಿ ಬಂದು ಕಣ್ಣು ಒಳಗೂ ಹೋಗ್ಬೋದು. ಕಣ್ಣು ಒಳಗೆ ಹೋಗ್ಬೇಕಾದ್ರೆ ಕಣ್ಣಿಂದ ಲೆನ್ಸ್ಗೆ ಹೊಡೆತ ಬಿದ್ದು ಕಣ್ಣಿಂದ ಕ್ಯಾಟ್ರಾಕ್ಟು ಫಾರ್ಮ್ ಆಗುತ್ತೆ. ಅದಾದಮೇಲೆ ಸಣ್ಣ ಸಣ್ಣ ಫಾರಿನ್ ಬಾಡೀಸ್ ಕಣ್ಣೊಳಗೆ ರೆಟಿನಾದೊಳಗೂ ಹೋಗಿರೋದು ನಾವು ನೋಡಿದ್ದೇವೆ. ಸೊ ಅಂಥ ಪೇಷಂಟ್ಸಲ್ಲಿ ನಾವು ಪ್ರೈಮರಿ ಟ್ರೀಟ್ಮೆಂಟ್ಸ್ ಕಾರ್ನಿಯಲ್ ಸೂಚರ್ಸ್ ಮಾಡಬೇಕಾಗತ್ತೆ. ಅಕಸ್ಮಾತ್ ಕ್ಯಾಟ್ರಾಕ್ಟ್ ಲೆನ್ಸಿಗೆ ಹೊಡೆತ ಬಿದ್ದಿದೆ ಅಂತಂದರೆ ಲೆನ್ಸ್ ತೆಗೆದು ಲೆನ್ಸ್ ಬೇರೆ ಆರ್ಟಿಫಿಷಿಯಲ್ ಲೆನ್ಸ್ ಎಲ್ಲ ಹಾಕೋ ಪರಿಸ್ಥಿತಿನೂ ಬರಬಹುದು. ಕಣ್ಣೊಳಗೆ ರೆಟಿನಾದೊಳಗೆ ಹೋಯಿತು ಅಂತಂದರೆ ಮತ್ತೆ ಅಗೇನ್ ಅದಕ್ಕೆ ವಿಟ್ರೆಕ್ಟಮಿ ಸರ್ಜರಿ ಬೇಕಾಗುತ್ತೆ. ಸೊ ವಿಟ್ರೆಕ್ಟಮಿ ಸರ್ಜರಿ ಮಾಡಿ ಅದನ್ನ ಕಣ್ಣೊಳಗಿಂದ ಅದು ಫಾರಿನ್ ಬಾಡಿ ತೆಗಿಬೇಕಾಗತ್ತೆ. ಇಲ್ಲಾಂದರೆ ಕಣ್ಣಲ್ಲಿ ಇನ್ಫೆಕ್ಷನ್ ಆಗಿ ಕಣ್ಣಿನ ದೃಷ್ಟಿ ಎಲ್ಲ ಹೋಗೋ ಚಾನ್ಸಸ್ ತುಂಬ ಇರುತ್ತೆ. ಓಕೆ, ಸೊ ಇದು ಮೇನ್ಲಿ ಅದೇ ನಾವು ಇಲ್ಲಿ ಹೇಳಿದ ಪ್ರಕಾರ ಓನ್ಲಿ ಟ್ರೀಟ್ಮೆಂಟ್ ಅಲ್ಲ, ನಾವು ಮೇನ್ಲಿ ಅವೇರ್ನೆಸ್, ಇದನ್ನ ಅವೇರ್ನೆಸ್ ನಾವು ನಿಮ್ಮ ಮಾಧ್ಯಮ ಮಿತ್ರರಿಂದ ಅದನ್ನೇ ನಾವು ಎಲ್ಲರಿಗೂ ಮ್ಯಾಕ್ಸಿಮಮ್ ನಂಬರ್ ಆಫ್ ಜನರಿಗೆ ಸೇರಬೇಕು ಅನ್ನೋದನ್ನ ನಾವು ನಮ್ಮ ಸೈಡಿಂದ ಇದು ಮಾಡ್ತೀವಿ. ಅದನ್ನು ಧನ್ಯವಾದನನ್ನು ಹೇಳ್ತೇನೆ. ಸೊ ನಾವು ಈಗ 15ನೇ ತಾರೀಕಿನಿಂದ 31ನೇ ತಾರೀಕು ತನಕ ಎಲ್ಲ ಪೀಡಿಯಾಟ್ರಿಕ್ ಲೆಸ್ ದೆನ್ 15 ಇಯರ್ಸ್ ಮಕ್ಕಳಲ್ಲಿ ಫ್ರೀ ಕನ್ಸಲ್ಟೇಷನ್ ಮತ್ತು ಫಸ್ಟ್ ಏಡ್ ಟ್ರೀಟ್ಮೆಂಟನ್ನು ಹಮ್ಮಿಕೊಂಡಿದ್ದೇವೆ. ಸೊ ಯಾವುದೇ ಪೀಡಿಯಾಟ್ರಿಕ್ ಪೇಷಂಟ್ಸು 15 ವರ್ಷದ ಒಳಗೆ ಏನಾರು ಕಣ್ಣಿಂದ ದೀಪಾವಳಿಯಿಂದ ಹೊಡೆತ ಬಿದ್ದಿರೋದು, ಏನಾರೋ ಕಣ್ಣಿಗೆ ಧೂಳಿಂದ ಏನಾರ ಇದಾಗಿರೋದು, ದೀಪಾವಳಿಗೆ ಸಂಬಂಧಪಟ್ಟ ಈ ಹಬ್ಬದ ಟೈಮಲ್ಲಿ 15ರಿಂದ 31ನೇ ತಾರೀಕು ತನಕ ಕನ್ಸಲ್ಟೇಷನ್ ಮತ್ತು ಫಸ್ಟ್ ಏಡ್ ಟ್ರೀಟ್ಮೆಂಟನ್ನು ಫ್ರೀ ಇಟ್ಟಿರ್ತೇವೆ. ಓಕೆ, ಸೊ ನಮ್ಮಲ್ಲಿ ಕಾರ್ನಿಯಾ ಸ್ಪೆಷಲಿಸ್ಟ್ ಡಾಕ್ಟರ್ ರಾಕೇಶ್ ಮತ್ತು ಡಾಕ್ಟರ್ ಮನೋಹರ್ ಇದ್ದಾರೆ. ಅವರು ಕಾರ್ನಿಯಾ ತಜ್ಞರು. ನಾನು ಖುದ್ದಾಗಿ ರೆಟಿನಾ ಸ್ಪೆಷಲಿಸ್ಟ್. ಸೊ ರೆಟಿನಾ ಸಂಬಂಧಪಟ್ಟದ್ದೆಲ್ಲ ಇದನ್ನು ನಾನು ಟ್ರೀಟ್ ಮಾಡ್ತೀನಿ. ಆಮೇಲೆ ಕಣ್ಣಲ್ಲಿ ಪ್ರೆಷರ್ ಮತ್ತು ಮೆಡಿಕಲ್ ರೆಟಿನಾ ಸಂಬಂಧಪಟ್ಟಂಗೆ ಡಾಕ್ಟರ್ ಸೈಯದ್ ಅವರು ಇದ್ದಾರೆ. ಸೊ ಎಲ್ಲ ಸ್ಪೆಷಾಲಿಟಿ, ಎಲ್ಲ ಟ್ರೀಟ್ಮೆಂಟ್, ಕಣ್ಣಿಗೆ ಸಂಬಂಧಪಟ್ಟಂಥ ಟ್ರೀಟ್ಮೆಂಟು ನಮ್ಮಲ್ಲಿ ನಡೆಯುತ್ತೆ. ಓಕೆ, ಸೊ ಮತ್ತೊಮ್ಮೆ ಎಲ್ಲರಿಗೂ happy and safe Deepavali. Thank you.
Cornea, cataract ಮತ್ತು ರಿಫ್ರಾಕ್ಟಿವ್ ಸರ್ಜರಿ ಮಾಡ್ತೀನಿ ಇಲ್ಲಿ. ಅಗೇನ್ ಆಸ್ ಸರ್ ಹೇಳಿದಾಗ, ಫಸ್ಟ್ ಆಫ್ ಆಲ್ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ದೀಪಾವಳಿ ಜಸ್ಟ್ ಒಂದು ಹಬ್ಬ ಆಗ ಇರೋದಷ್ಟೇ ಅಲ್ಲ, ಅದನ್ನು ಸೇಫಾಗಿ ಆಚರಿಸೋದ್ರ ಬಗ್ಗೆನೂ ಒಂದು ಅವೇರ್ನೆಸ್ ಎಲ್ರಿಗೂ ಅತಿ ಮುಖ್ಯವಾದದ್ದು. ಪಟಾಕಿ ಹಚ್ಚೋದು ಎಲ್ರಿಗೂ ಖುಷಿನೇ, ಎಸ್ಪೆಷಲಿ ಮಕ್ಕಳಿಗೆ ಅದು it is a fun time. ಇಡೀ ವರ್ಷದಲ್ಲಿ ಅವ್ರು ಕಾಯ್ತಾ ಇರ್ತಾರೆ ಪಟಾಕಿ ಹಚ್ಚಬೇಕು. They love the fire crackers, different different ಇರುತ್ತೆ. ಬಟ್ ಒಂದು ಹಬ್ಬ ಅನ್ನೋದು ಈ ಬೆಳಕಿನ ದೀಪ, ಬೆಳಕಿನ ಹಬ್ಬ ಒಂದು ಫ್ಯಾಮಿಲಿಗೆ ಅದು ಕರಾಳ ದಿನ ಆಗಬಾರ್ದು. ಮಕ್ಕಳು ಅಥವಾ ಬೇರೆ ಯಾರಾದ್ರೂ ಕಣ್ಣಿಗೆ ಇಂಜುರಿ ಮಾಡಿಕೊಂಡು ದೃಷ್ಟಿ ಕಳ್ಕೊಳ್ಳೋಂಥ ಸಿಚುವೇಶನ್ ಬರಬಾರ್ದು ಯಾರಿಗೂ. ಹಬ್ಬ ಅನ್ನೋದು ಲೈಫ್ ಲಾಂಗ್ ಹಬ್ಬವಾಗೇ ಇರಬೇಕು. ಸೊ ಆ ನಿಟ್ಟಿನಲ್ಲಿ ಯಾರಿಗೆ ಕಣ್ಣಿನ ಆಗಬಾರ್ದು. ದುರಾದೃಷ್ಟವಶಾತ್ ಏನೋ ತೊಂದರೆ ಬಂದರೆ ಈ ವಸನ್ ಐ ಕೇರ್ ನಾವು ಫಸ್ಟ್ ಏಡ್ ಹಾಗೂ ಫ್ರೀ ಸ್ಕ್ರೀನಿಂಗ್ ಅದಕ್ಕಾಗಿ ಹಮ್ಮಿಕೊಂಡಿದ್ದೇವೆ. ಜನರಲ್ ಚೆಕಪ್ ಹಾಗೂ ಬೇರೆ ಇದಕ್ಕೆ ಬರುವಾಗ ಆಗಲಿ, ಬಟ್ ಈ ಥರ ಇಂಜುರಿ ಮಾಡ್ಕೊಂಡು ಬರೋಂಥ ಸಿಚುವೇಶನ್ ಬರಬಾರ್ದು ಅನ್ನೋದೇ ನಮ್ಮ ಆಸೆ. ಸೊ ಮೇನ್ ಅದಕ್ಕೆ ಏನೇನು ನೀವು ಪ್ರಿಕಾಷನ್ಸ್ ತೊಗೊಳ್ಬೋದು, ಒಂದು ಅವೇರ್ನೆಸ್ ಹೇಗೆ ಮೂಡಿಸ್ಬೋದು ಅನ್ನೋ ಬಗ್ಗೆ ಕೆಲವು ಮಾತುಗಳನ್ನು ಹೇಳ್ತೀನಿ. ಸೊ ಮಕ್ಕಳಲ್ಲಿ ಫೈರ್ ಕ್ರ್ಯಾಕರ್ಸ್ ಯೂಸ್ ಮಾಡ್ತಾರೆ ಅಂದರೆ ಆಲ್ವೇಸ್ ಒಬ್ಬರು ದೊಡ್ಡವರ ಗೈಡೆನ್ಸಲ್ಲಿ ಮಾಡಬೇಕು. And be responsible, everybody has to be responsible. ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಮನೆ ಮುಂದೆನೆ ಗಾಡಿಗಳು ಹೋಗ್ತಿರ್ತವೆ, ರಾಕೆಟ್ ಹಚ್ಚದೆ, ಆಟಮ್ ಬಾಂಬು, ಸರ ಪಟಾಕಿ ಹಚ್ಚದಿರೋ ಹಾಗೆ ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿ ಇರಬೇಕು. ಅದರಿಂದ ಪಟಾಕಿ ಹಚ್ಚೋರಲ್ಲ, ಸ್ಟ್ಯಾಂಡ್ ಬಯರ್ಸ್, ಸುಮ್ಮನೆ ನಿಂತ್ಕೊಂಡು ನೋಡೋರ್ಗೂ ಕೆಲವೊಂದ್ಸಲ ಇಂಜುರಿ ಆಗೋ ಸಾಧ್ಯತೆ ಇರುತ್ತೆ. ಸೊ ಆ ಥರ ಆಗದೆ ಇರೋ ಹಂಗೆ ಒಂದು ಗ್ರೌಂಡಲ್ಲಿ, ಒಂದು ಖಾಲಿ ಜಾಗದಲ್ಲಿ, ಇಲ್ಲ ಅವರ ಮನೆ ಟೆರೆಸ್ಗಳಲ್ಲಿ ಹಚ್ಚಿ ಒಂದು ಕ್ಲೀನ್ಲಿನೆಸ್ ಇರುತ್ತೆ, ಬೇರೆಯವ್ರಿಗೂ ತೊಂದರೆ ಬರೋ ಥರ, ತೊಂದರೆ ಆಗದಿರೋ ಥರ ನೋಡ್ಕೊಳ್ಬೇಕು. Go for a simple and safer crackers, I would say. Sparkles ಮತ್ತು ಚಕ್ರ ಆರ್ ಪೆನ್ಸಿಲ್ ಪಟಾಕಿ ಆ ಥರದ್ದನ್ನು ಜಾಸ್ತಿ ಉಪಯೋಗಿಸ್ಕೊಳ್ಬೋದು. ಈ ಆಟಮ್ ಬಾಂಬ್, ಲಕ್ಷ್ಮೀ ಪಟಾಕಿ ಅನ್ನೋದನ್ನ ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಅದರಿಂದನೇ ಮೇಜರ್ ಡ್ಯಾಮೇಜಸ್. ಆರ್ ರಾಕೆಟ್ ಹಚ್ಬೇಕಾದ್ರೆ ಸ್ವಲ್ಪ ಎಲ್ಲರೂ ಸ್ವಲ್ಪ ಕೇರ್ಫುಲ್ ಆಗಿ ನೋಡಿಕೊಂಡು ಬಯಲು ಪ್ರದೇಶದಲ್ಲಿ ಹಾಕಬೇಕು. You never know ಅವು ಯಾವ ಡೈರೆಕ್ಷನಲ್ಲಿ ಹೇಗೆ ಹೋಗುತ್ತೆ ಅನ್ನೋದು. ಇನ್ ಕೇಸ್ ಕಣ್ಣಿಗೆ ಯಾರಿಗೆ ಏನಾದರೂ ತೊಂದರೆ ಆದರೆ ಇಮಿಡಿಯೇಟ್ ಆಗಿ ನಿಮ್ಮ ನಿಯರೆಸ್ಟ್ ವಾಸನ್ ಐ ಕೇರ್ಗೆ ಬಂದು ನೀವು ಫಸ್ಟ್ ಏಡ್ ಹಾಗೂ ಟ್ರೀಟ್ಮೆಂಟ್ ತೊಗೊಳ್ಬೋದು. ನಿಮ್ಮ ಮನೆಯಲ್ಲಿ ಆದರೆ ಇಮಿಡಿಯೇಟ್ಲಿ ಹೆದರ್ಕೊಂಡು ನೀವು ಕಣ್ಣೇ ಹೋಯ್ತು ಅಂತ ಹೆದರ್ಕೊಳ್ಳೋ ಇದು ಬೇಡ. ಸಮ್ಟೈಮ್ಸ್ ಅದು ಮೈನರ್ ಇಂಜುರಿನೂ ಇರ್ಬೋದು. ಮೇಜರ್ ಚಾನ್ಸಸ್ ಡಾಕ್ಟರ್ ಆದರ್ಶ್ ಹೇಳಿದ್ರ ಹಾಗೆ ಕಣ್ಣಿನ ಒಳಗಡೆ ಹೋದರೆ ಆವಾಗ ಮಾತ್ರ ಸ್ವಲ್ಪ ಮೇಜರ್ ಇಶ್ಯೂಸ್ ಬಂದು ಅದಕ್ಕೆ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಬೇಕಾಗೋ ಸಾಧ್ಯತೆ ಇರುತ್ತೆ. ಸೊ ಈ ಥರ ಕೇರ್ಫುಲ್ ಆಗಿರಿ, ಬಿ ರೆಸ್ಪಾನ್ಸಿಬಲ್. ಆ್ಯಂಡ್ ಪಟಾಕಿ ಹಚ್ಬೇಕಾದ್ರೆ ಆಲ್ವೇಸ್ ವೇರ್ ಪ್ರೊಟೆಕ್ಟಿವ್ ಗ್ಲಾಸಸ್. ನಿಮ್ಮ ಎಲ್ಲ ಐ ಹಾಸ್ಪಿಟಲ್ಸಲ್ಲೂ ಸಿಗುತ್ತೆ, ಈವನ್ we have. So ಯಾರಿಗೆ ಬೇಕಾದರೆ protective glasses or protective shields. ಈ ಕೋವಿಡ್ ಟೈಮಲ್ಲಿ ಸುಮಾರು ಜನ ಶೀಲ್ಡ್ ಎಲ್ಲ ಯೂಸ್ ಮಾಡ್ತಿದ್ರು, ಫೇಸ್ ಶೀಲ್ಡ್ ಎಲ್ಲರ ಮನೇಲಿ ಇರುತ್ತೆ. ದಯಮಾಡಿ ಅದನ್ನು ಉಪಯೋಗಿಸ್ಕೊಳ್ಳಿ. ಇಡೀ ಮುಖ ಅದರಿಂದ ಸೇಫ್ ಆಗಿ ಕವರ್ ಆಗುತ್ತೆ. ಕಣ್ಣಿಗೆ ಏನು ಕಿಡಿ ಆರ್ ಪಟಾಕಿ ಪಾರ್ಟಿಕಲ್ಸ್ ಯಾವುದು ಹೋಗಲ್ಲ. Any help, we are always there. Please feel free to make use of this opportunity for any health care or eye care issues. Thank you once again. Wishing everyone a happy Deepavali and a very, very safe Deepavali.
ಹೆಸರು ಡಾಕ್ಟರ್ ಮನೋಹರ್ ಅಂತ. ನಾನಿಲ್ಲಿ ಕಾರ್ನಿಯಾ ಫೇಕೋ ರಿಫ್ರಾಕ್ಟಿವ್ ಸರ್ಜನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಈಗಾಗಲೇ ಡಾಕ್ಟರ್ ಆದರ್ಶ್ ಮತ್ತು ಡಾಕ್ಟರ್ ರಾಕೇಶ್ ಹೇಳಿದಾಗೆ ನಾವು ದೀಪಾವಳಿ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಅಂತಲೇ ಈ ಪ್ರೆಸ್ ಮೀಟ್ ಮಾಡಿರೋದು. ಸೊ ಈಗ ಹೇಳ್ದಾಗೆ ಎಷ್ಟು ಕೇರ್ಫುಲ್ ಆಗಿರ್ತೀವೋ ಅಷ್ಟು ಒಳ್ಳೆಯದು. ಸೊ ಬೆಳಕಿನ ಹಬ್ಬ ಅಂತ ಹೇಳ್ತೀವಿ, ಬೆಳಕಿನ ಹಬ್ಬ ಮಾಡ್ತಾ ಬೆಳಕನ್ನೇ ಕಳ್ಕೊಬಾರ್ದು ನಾವು. ಸೊ ಮಕ್ಕಳಲ್ಲಿ ಆಲ್ಮೋಸ್ಟ್ ಕೇರ್ಫುಲ್ ಆಗಿರೋದು ಒಳ್ಳೆಯದು. ಸೊ ಚಿಕ್ಕ ಪುಟ್ಟ ಪಟಾಕಿನೇ ಹಚ್ಚಿ ಎಂಜಾಯ್ ಮಾಡೋದು ಒಳ್ಳೆಯದು. ಅದ್ರ ಬಿಟ್ಟು ಯಾವುದಾದ್ರು ದೊಡ್ಡ ಪಟಾಕಿಗಳು, ಈ ರಾಕೆಟ್ಟು ಅದೆಲ್ಲ, ಆಟಮ್ ಬಾಂಬ್ಸು ಅದೆಲ್ಲ ಕಣ್ಣಿಗೆ ಸಿಡ್ದು ಅದಕ್ಕೆ ಕಣ್ಣಿಗೆ ಇಂಜುರಿ ಆಗೋದಕ್ಕಿಂತ ಬೆಟರ್ ಚಿಕ್ಕ ಪುಟ್ಟ ಪಟಾಕಿ ಅಂಡರ್ ಪೇರೆಂಟ್ಸ್ ಗೈಡೆನ್ಸ್ ಮಾಡೋದು ಒಳ್ಳೆಯದು. ಓಕೆ, ಸೊ ಅದು ಬಿಟ್ಟರೆ ಈಗ ಹೇಳಿರೋ ಹಾಗೆ 15ರಿಂದ 31 ತನಕ ನಮ್ಮ ಹತ್ರ ಫ್ರೀ I screening ಇದೆ ಬಿಲೋ 15 ಇಯರ್ಸ್ ಇರೋರಿಗೆ, and initial first aid treatments ಇರುತ್ತೆ. ಸೊ ಈಗ ಬಿದ್ದ ಕೂಡಲೇ ಪಟಾಕಿಯಿಂದ ಹೋಗೇ ಬಿಡುತ್ತೆ ಅಂತಲ್ಲ ದೃಷ್ಟಿ. ಸೊ ಮೇನ್ ಆಗೋದು ಕೆಮಿಕಲ್ ಇಂಜುರಿ ಆಗುತ್ತೆ ಪಟಾಕಿಯಿಂದ, ಇಲ್ಲ ಥರ್ಮಲ್ ಇಂಜುರಿ ಆಗುತ್ತೆ. ಅದು ಬಿಟ್ಟರೆ ಇಂಪ್ಯಾಕ್ಟಿಂದ ಕಣ್ಣಿಗೆ ಇಂಜುರಿ ಆಗುತ್ತೆ. ಸೊ ಈ ಥರ ಮೂರು ಥರ ಆಗ್ಬೋದು. ಸೊ ಈಗ ಇನಿಷಿಯಲ್ ಆಗಿ ಏನಾದರೂ ಬಿದ್ದಾಗ ಮನೇಲೇ ಫಸ್ಟ್ ಏಡ್ ಏನಂದರೆ ಕೈ ಕಣ್ಣು ವಾಶ್ ಮಾಡಿಕೊಂಡು ನೀವು ಇಲ್ಲಿ ಬಂದು ತೋರಿಸಿದ್ರೆ ನಾವು ಏನು ಡ್ಯಾಮೇಜ್ ಆಗಿದೆ, ಏನೋ ಮೈನರ್ ಇದೆಯಾ ಮೇಜರ್ ಇದೆಯಾ ಅಂತ ನೋಡ್ಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ ಇದನ್ನು ಉಪಯೋಗ ಮಾಡ್ಕೋಬೇಕಾಗಿ ನನ್ನ ವಿನಂತಿ. Happy Deepavali to all.
ನಾನು Doctor Syed, medical retina and glaucoma consultant. As sirs explain ಮಾಡಿದ್ದಾರೆ, fire cracker injury, it can be full ಮೈನರಿಂದ major ಆಗ್ಬೋದು. It from treatment ಬರೀ I ವಾಶಿಂದ it can be surgery also. So especially ಚಿಲ್ಡ್ರನ್ಗೆ, ಮಕ್ಕಳಿಗೆ ಚೆನ್ನಾಗಿ ಇದು protection with adults, protective glasses use ಮಾಡಬೇಕು. ಓಕೆ, ಏನಾದರೂ ಬಿದ್ದಿದ್ರೆ, ಆ ಥರ ಇದ್ದರೆ eye wash, first aid eye wash ಮನೆಯಲ್ಲಿ ಮಾಡ್ಬೋದು. But better come and show in the hospital so that full evaluation ಏನೇನಾಗಿದೆ ಮಾಡ್ಬೋದು. ಇದೆಲ್ಲ ಹೇಳಿದ್ದಾರೆ. So wishing everyone happy and safe Diwali.